ಎಲ್ಲರಿಗೂ ನಮಸ್ಕಾರ ರೀ. ಸುನೀತಾ kannada vlogsಗೆ ಸ್ವಾಗತ ರೀ. ಇವತ್ತು vlog ಏನಂದ್ರಿ, ನಮ್ಮೂರಾಗ doctor ಬಂದಾರ, ಗೌರ್ಮೆಂಟ್ doctor. ಕರುಗಳ ಪ್ರದರ್ಶನ ಇಟ್ಟಾರ್ರಿ. ಬರ್ರಿ ಅವ್ರದ್ದು ಇಂಟರ್ವ್ಯೂ ಮಾಡೋನು. ಅವ್ರು ಏನು ಮಾಹಿತಿ ಹೇಳ್ತಾರ ನಮ್ಮ ರೈತರಿಗೆ, ಯಾವ ಥರ ನಾವು ಆಕಳ ತೊಗೋಬೇಕು, ಯಾವ ಥರ ಮೇಂಟೈನ್ ಮಾಡ್ಬೇಕು, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಹೇಳ್ತಾರ್ರಿ. ಬರ್ರಿ ಅವ್ರನ್ನ ಕೇಳೂನು. ಅಲ್ಲಿ ಹಿಂದೆ ಆಕಳ ಶೆಡ್ ಒಳಗನ ಅಲ್ಲೇ ಇಂಟರ್ವ್ಯೂ ಮಾಡಿದ್ರತ ಅನ್ಕೊಂಡೇನ್ರಿ. ಬರ್ರಿ ನೋಡ್ರಿ ಯಾವ ಥರ ಅನಿಸ್ತದಂತ. ತಪ್ಪದೆ ಎಲ್ಲರೂ ಕಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ, ಎಲ್ಲರಿಗೂ ನಮ್ಮ ರೈತರಿಗೆ ಶೇರ್ ಮಾಡ್ರಿ, ಎಲ್ಲರಿಗೂ ಉಪಯೋಗ ಆಗಲಿ.
ನಮ್ಮದು doctor ಸಂತೋಷ್ ಕರಿಯಬ್ರಹ್ಮಣ್ಣವ್ರು ಅಂತ.
ಹಾಂ.
ನಾವು ಇಲ್ಲಿ ಅಣ್ಣಿಗೇರಿ ಪಶು ಆಸ್ಪತ್ರೆಯಲ್ಲಿ ಆ, ಮುಖ್ಯ ಪಶು ವೈದ್ಯಾಧಿಕಾರಿಯಾಗಿ ಪ್ರಭಾರಿ ಕಾರ್ಯದ ಮೇಲೆ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಚಿಕಿತ್ಸಾ ಶಿಬಿರ ಹಾಗೂ ಕರುಗಳ ಪ್ರದರ್ಶನವನ್ನು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೆವು. ತತ್ ತತ್ಪ್ರಯುಕ್ತ ನಾವು ಅಲ್ಲಿ ಯಾವ್ದಾದ್ರು ಪ್ಲೇಸ್ ಜಾಗ
ಗೌರ್ಮೆಂಟ್ ಸ್ಕೂಲ್.
ಆ ಗೌರ್ಮೆಂಟ್ ಸ್ಕೂಲ್ ಅದರ ಆವರಣದಲ್ಲಿ ಇವತ್ತು ನಾವು ಕರುಗಳ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೆವು. ಮೇನ್ ಕರುಗಳ ಕರುಗಳನ್ನು ಹೇಗೆ ಸಾಕಬೇಕು, ಅವು ಹುಟ್ಟಿದ ಮೇಲೆ ಯಾವ ತರ ನಾವು ಕೇರ್ ತಗೋಬೇಕು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಸವಿಸ್ತಾರವಾಗಿ ವಿವರಿಸ್ಬೇಕಂತಂತಂದ್ರೆ, ಕರು ಪ್ರ- ಪ್ರಥಮವಾಗಿ ಕರು ಜನನವಾದ ಕೂಡಲೇ ಅದರ ಮ್ಯೂಕಸ್ ಅಂತಂದು ಹೇಳ್ತೀವಿ. ಅದು ಲೋಳೆ ಲೋಳೆ ಪದಾರ್ಥ ಪದಾರ್ಥ ಇರುತ್ತಲ್ಲ, ಮೂಗಿನಿಂದ ಮತ್ತು ಬಾಯಿಂದ ಬರ್ತಾ ಇರುತ್ತಲ್ಲ, ಅದನ್ನು ನಾವು ಸ್ವಚ್ಛ ಮಾಡಬೇಕು. ಅದು ಮ್, ಲೋಳೆ ಪದಾರ್ಥವೆಲ್ಲ ಮು- ಅಕಸ್ಮಾತ್ ಅದೇನಾದ್ರೂ ಕರು ಒಳಗಡೆ ನ- ಒಳಗಡೆ ಸ- ಸೇವನೆ ಮಾಡಿದ್ರೆ ಅದು ಹೊರಗಡೆ ಹೋಗೋ ತರ ನಾವು ಅದನ್ನ ಕಾಲುಗಳು ಹಿಂದಿನ ಕಾಲುಗಳನ್ನ ಮೇಲೆ ಎತ್ತಿ ಆ, ಅದು ಹಿಂದು ಮುಂದು ಮಾಡುವುದರ ಮುಖಾಂತರ ಹೊರಗೆ ಹಾಕುವುದಾಗ್ಲಿ, ಅದರಿಂದ ಒಂದು ಬ್ಲಡ್ ಸಪ್ಲೈ ಏನ್ ಹೇಳ್ತೀವಿ, ಬ್ರೈನ್ಗೆ ಬ್ಲಡ್ ಸಪ್ಲೈನು ಜಾಸ್ತಿ ಆಗಿ ಕರುದ ಆಕ್ಟಿವಿಟಿ start start ಆಗಲು ಹೆಲ್ಪ್ ಆಗುತ್ತೆ. ಮತ್ತೆ ಇನ್ನೊಂದು ಏನಂತಂತಂದ್ರೆ, ನಾವು ರೈತರು ಕರು ಹುಟ್ಟಿದ ಕೂಡಲೇ ಅದು ಹೊಕ್ಕಳ ಬಳ್ಳಿ ಅಂತಂದು ಹೇಳ್ತೀವಿ, ಅಂಬಿಲಿಕಸ್ಸು, ಅದನ್ನು ಕಟ್ ಮಾಡ್ಬೇಕು ನಾವು. ಒಂದೂವರೆಯಿಂದ ಎರಡು ಇಂಚು ಜಾ ಇದು ಎರಡು ಇಂಚು ಆ, ಉದ್ದ ಬಿಟ್ಟು ಅದನ್ನು ಹೊಸ ಬ್ಲೇಡ್ ಅಂತಂದು ಏನ್ ಹೇಳ್ತೀವಲ್ಲ ಅದನ್ನ ಕಟ್ ಮಾಡ್ಬೇಕು. ಕಟ್ ಮಾಡಿ ಟಿಂಕ್ಚರ್ ಅಯೋಡಿನ್ ಹಚ್ಚಬೇಕು. ಇದರಿಂದ ನಾವು ಸಾಮಾನ್ಯವಾಗಿ ಜ- ಕರುಗಳಲ್ಲಿ ಗಿಣ್ಣು ಹುಣ್ಣು ಅಂತಂದು ಏನ್ ಹೇಳ್ತೀವಿ, ಅದು ಫಸ್ಟ್ ಜಾಯಿಂಟ್ ಜಾಯಿಂಟ್ ಇಲ್ಲ ಅಂತಂದು ಏನ್ ಹೇಳ್ತೀವಿ ಅದು, ಆಮೇಲೆ ಅಂಬಿಲಿಕಸ್ ಎರಡಕ್ಕೂ ಇನ್ಫೆಕ್ಷನ್ ಆಗಿ ಆ, ಅದರಿಂದ ಕರುಗಳು ಸಾಯೋ ಪ್ರಮಾಣ ಜಾಸ್ತಿ ಇರುತ್ತೆ. ಅದನ್ನು ತಪ್ಪಿಸಲು ನಾವು ಇದನ್ನ ಮಾಡಲೇಬೇಕು. ಇದು ಈ ತರಬೇತಿಯನ್ನು ನಾವು ಆ, ನಮ್ಮ ಪಶುಸಖಿಯವರಿಗೆ ಕೊಟ್ಟಿದ್ದೇವೆ. ಅವರು ಇದನ್ನ ಪಾಲನೆ ಆ, ಇದನ್ನ ಪಾಲನೆ ಮಾಡಿ ಆ, ಪಾಲನೆ ಮಾಡಲು ರೈತರು ಅವರಿಗೆ ಹೋಗಿ ಕರು ಹುಟ್ಟಿದ ಕೂಡಲೇ ಅವ್ರ ಹತ್ರ ನೋಂದಣಿ ಮಾಡಿಸ್ಬೇಕು. ನೋಂದಣಿ ಮಾಡಿಸ್ಬಿಟ್ಟು ಇದೆಲ್ಲ ಆ, ಕ- ಇ- ಇದೆಲ್ಲ ಪ್ರೋಗ್ರಾಮ್ ಅನ್ನ ಅವ್ರು ಮಾಡಿಸ್ಕೊಳ್ಳೇಬೇಕು. ಮತ್ತೆ ಇನ್ನೊಂದು ಏನ ಏನಪ್ಪಾ ಹೇಳೋದಂತಂತಂದ್ರೆ, ಕರು ಹುಟ್ಟಿದ ಹುಟ್ಟಿದಿಂದ ಹದಿನೈದು ಇಲ್ಲ ಇಪ್ಪತ್ತ ಇಪ್ಪತ್ತನೇ ದಿನಕ್ಕೆ ಅದಕ್ಕೆ ಜಂತಿನೆಣ್ಣೆ ಆ, ಕುಡಿಸ್ಲೇಬೇಕು. ಇದು ಜಂತು ನಿವಾ ಜಂತು ಜಂತು ಹುಳುಗಳನ್ನು ನ- ಕರುವಿಗೆ ಜಂತು ಹುಳುವಿನ ಬಾಧೆಯನ್ನು ಆ, ಕಡಿಮೆ ಮಾಡಲು ಅನುಕೂಲವಾಗುತ್ತೆ.
ಕರುವಿಗಿರಿ ಸರ್, ಕರುವಿ ಕರುವಿಗೆ.
ಅದೇ ತರ ಅದಾದ್ಮೇಲೆ ಒ- ಒಂದು ತಿಂಗಳಾದ್ಮೇಲೆ, ಎರಡು ತಿಂಗಳಾದ್ಮೇಲೆ ಮೂರರಿಂದ ನಾಲ್ಕು ಸಾರಿ ಕಂಟಿನ್ಯೂಸ್ ಆಗಿ ನಾವು ಜಂತಿನ ಆ, ಎಣ್ಣೆಯನ್ನು ಕುಡಿಸ್ಲೇಬೇಕು. ಮತ್ತು ಇನ್ನೊಂದು ಏನಂತ ಏನಪ್ಪಾ ಅಂತಂತಂದ್ರೆ ಹಾಲು ಕುಡಿಸೋದು. ಇವೇನು ಕರುಗಳು ಹುಟ್ಟವಲ್ಲ, ಹಾಲು ಕುಡಿಸೋದಿಲ್ಲ ನಮ್ಮ ರೈತರು.
ಅದ್ ಎಷ್ಟ್ ನಿಮಿಷದೊಳಗ್ ಕುಡಿಸ್ಬೇಕ್ ಸರ್? ಇಷ್ಟ್ ನಿಮಿಷ ಬೇಗ ಕುಡಿಸ್ಬೇಕ ಅಂತಾರ.
ನಿಮಿಷ ಅಂತಂದು ಏನಿಲ್ಲ ಮೇಡಮ್, ಅದು ನಿಮಿಷ ಅಂತಂದು ಏನಿಲ್ಲ, ಒನ್ ಟೆಂತ್ ಬಾಡಿ ವೇಟ್ ಅಂತಂದು ಹೇಳ್ತೀವಿ ನಾವು.
ಹ್ಮ್.
ಈಗ ಹತ್ತು
ಅಂದ್ರ ಒನ್ ಅವರ್ ಎರಡ್ ಅವರ್ ಬಿಡ್ಬಾರ್ದಂತ ಅಂತಾರ್ರಿ.
ಇಂಟರ್ವಲ್ ಇಂಟರ್ವಲ್ ಪ್ರಕಾರ ಕುಡಿಸ್ಕೊ ಕುಡಿಸ್ಕೋತಾವು.
ಎಷ್ಟೋ ಜನ ಮಾಸ್ ಬೀಳೋ ಮಟ್ಟ ಕರುನ ಬಿಡಂಗಿಲ್ರಿ.
ಹ್ಮ್ ಅದೇನಿಲ್ಲ, ಅದೇನ್ ಸಂಬಂಧ ಇಲ್ಲ ಮೇಡಮ್.
ಹಾ ಹಾ
ಅದು ಹುಟ್ಟಿದ ಕೂಡಲೇ ಅದು ಕರು ಎದ್ ಎ- ಎದ್ದ ತತ್ ತತ್ಕ್ಷಣವೇ ನಾವು ಅದಕ್ಕೆ ಗಿಣ್ಣದ ಹಾಲು ಕೊಡ್ಲೇಬೇಕು.
ಹಾ ಹಾ
ಒನ್ ಆಮೇಲೆ ಏನೈತಿ, ಮೂರ್ ತಿಂಗಳು ಮೂರ್ ತಿಂಗಳು ಇಲ್ಲ ಆರು ತಿಂಗಳವರೆಗೂ ನಾವು ಹಾಲು ಕೊಡ್ಬೋದು. One tenth of the body weight ಅಂತಂದು ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಹತ್ತು ಕೆಜಿ ಕರ ಇತ್ತಂದ್ರೆ ಒಂದ್ ಒಂದ್ ಲೀಟರ್ ಹಾಲು ಕೊಡ್ಲೇಬೇಕು ಅದಕ್ಕೆ ಒಂದ್ ದಿವಸಕ್ಕೆ. ಅದು ನೀವು ಡಿವೈಡೆಡ್ ಇಂಟರ್ವಲ್ ಅಂತಂದು ಹೇಳಿದ್ರೆ ಆ, ಬೆಳಿಗ್ಗೆ ಒಂದು ಅರ್ಧ ಲೀಟರ್ ಕೊಡ್ಬೋದು, ಸಾಯಂಕಾಲ ಅರ್ಧ ಲೀಟರ್, ಇಲ್ಲ ಬೆಳಿಗ್ಗೆ ಮುನ್ನೂರು ಎಮ್ ಎಲ್ ಕೊಟ್ರೆ ಮಧ್ಯಾಹ್ನ ಮುನ್ನೂರು ಎಮ್ ಎಲ್, ಮತ್ತೆ ರಾ- ಸಾಯಂಕಾಲ ಮುನ್ನೂರು ಎಮ್ ಎಲ್, ಈ ತರ ಡಿವೈಡೆಡ್ ಡೋಸ್ ಮಾಡಿಕೊಟ್ರೆ ಅದು ಅಬ್ಸರ್ವ್ ಆಗುತ್ತೆ ಮತ್ತದು ಕರುವಿಗೆ ಹತ್ತಿನೂ ಹತ್ತಿದಿಲ್ಲ ಅಂದ್ರೆ ಬೇದಿ ಸ್ಟಾರ್ಟ್ ಆಗೋ ಚಾನ್ಸ್ ಇರುತ್ತದು.
ಹಾ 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 ಹಾ
ಮತ್ತೆ ಇನ್ನೊಂದು ಏನಂತ ಏನಪ್ಪಾ ಅಂತಂದ್ರೆ, ಇವು ಹೆಣ್ಣು ಕರ ಹುಟ್ಟಿದ್ರೇನೆ ನಮ್ ರೈತರು ಹಾಲು ಬಿಡೋದಿಲ್ಲ. ಇನ್ನು ಕ್ವಾನ್ ಕರ ಇಲ್ಲ ಜೆರ್ಸಿ ಆಕಳಿಗೆ, ಎಚ್ ಎಫ್ ಆಕಳಿಗೆ ಹೋರಿ ಕರ ಹುಟ್ಟಿದ್ರಂತೂ ಮುಗ್ದ ಹೋಯ್ತು, ಅದ್ರ ಕತೆ ದೇವ್ರೇ ದೇವ್ರೇ ಬಲ್ಲ.
ಹಾ
ಹೆಣ್ಣು ಕರು ಹುಟ್ಟಿದ್ರೇನೆ ಈ ತರ ನಮ್ ರೈತರು ಹಾಲು ಕೊಡಲ್ಲ. ಅದಕ್ಕೆ ನೀವು ಸರಿಯಾಗಿ ಈ ಸೈಂಟಿಫಿಕ್ ಇದ್ರ ಪ್ರಕಾರ ಅದಕ್ಕೆ ಹಾಲು ಕುಡಿಸಿದ್ರೆ ಕುಡಿಸಿದ್ದೆ ಕರೆ ನಿಜವಾದ್ರೆ ಅದು ಏಳರಿಂದ ಎಂಟು ತಿಂಗಳಿಗೆ ತನ್ನ ಆ, ಇದು ಏನ್ ಹೇಳ್ತೀವಿ, ಹೀಫರ್ ಅಂತಂದ್ ಏನ್ ಹೇಳ್ತೀವಲ್ಲ, ಆ ಬೆದೆಗೆ ಬರಕ್ ಸ್ಟಾರ್ಟ್ ಮಾಡುತ್ತದು ಏಳರಿಂದ ಎಂಟು ತಿಂಗಳದಲ್ಲೇನೆ.
ಹಾ
ನಾವು ಇಲ್ಲಿ ಕೊಣ್ಣೂರು, ವಾಸನ, ಬೆಳ್ಳೇರಿ ಇರ್ಬೋದು, ಅಲ್ಲೆಲ್ಲ ನೋಡ್ತೀವಲ್ಲ, ಏಳರಿಂದ ಎಂಟು ತಿಂಗಳು ಹೊರಗಿನ ಒಳಗಿನ ಕರುಗಳು ಕಟ್ಕೊಂಡು ಒಂದ್ ತಿಂಗಳ, ಒಂದೂವರೆ ತಿಂಗಳು, ಒಂದೂವರೆ ವರ್ಷ ಆಗೋದ್ರೊಳಗಿನ ಕರು ಹಾಕ್ತೇವೆ ಅಲ್ಲಿ.
ಹ್ಮ್ ಹ್ಮ್ ಹಾ ಹಾ
ಅವರು ಕರುಗಳಿಗೆ ಪ್ರಾಶಸ್ತ್ಯ ಕೊಡ್ತಾರೆ ಅಲ್ಲಿ.
ಹಾ.
ನಮ್ಮಲ್ಲಿ ರೈತರು ಏನ್ ಮಾಡ್ತಾರೆ ಅಂದ್ರೆ ಬರೀ ಹಾಲಿಗಷ್ಟೇ ಪ್ರಾಶಸ್ತ್ಯ ಕೊಡ್ತಾರೆ.
ಹಾಲಿನ ಹಾಲಿನಿಂದ ದುಡ್ಡು ಬರ್ತಾ ಅದ್ರದಷ್ಟ ನೋಡ್ತಾರ್ರಿ.
ಇದು ಒಂದು ಅದೇ ಹಿಂಗಾಗಿ ನಮ್ಮ ಕರುಗಳು ದಷ್ಟಪುಷ್ಟವಾಗಿ ಬೆಳೆಯೋದಿಲ್ಲ, ಟೈಮ್ ಟು ಟೈಮ್ ಅವು ಹೀಟಿಗೆ ಬರೋದಿಲ್ಲ, ಹೀಟಿಗೆ ಬಂದ್ರೂ ಕನ್ಸೀವ್ ಆಗಲ್ಲ.
ವ- ಹಾ.
ಇದು ನಮ್ದು.
ಆಮೇಲ್ರಿ ಸರ್, ಆಕಳ ಬೇಗ ಕಟ್ಕೊಳ್ಳೋದಿಲ್ರಿ, ಎರಡ್ ವರ್ಷ ಮೂರ್ ವರ್ಷ ಅವಕ್ಕ ಕರು ಹಾಕಿಂದ ಅದು ಏನ್ ಪ್ರಾಬ್ಲಮ್ ರೀ sir?
ಹ್ಮ್ ಹ್ಮ್ Okay, main trace minerals supply supplement ಬೇಕು ನಮ್ಮ ಹತ್ರ. ಇವು ಏನಾಗುತ್ತೆ, ಎಚ್ ಎಫ್ ಜೆರ್ಸಿ ಆಕಳಕ್ಕೆ ಇವು ಯಾವಾಗಿದ್ರು ಹಗಲಿ ಹನ್ನೆರಡು ತಿಂಗಳನ್ನು ಹಸಿರು ಹಸಿರು ಹುಲ್ಲನ್ನೇ ಹಾಕ್ಬೇಕು ಅಂತಂದು ಅದು ಪ್ರತೀತಿ ಇದೆ.
ಹಾ
ಬಟ್ ನಮ್ಮ ಹತ್ರ ಹಸಿರು ಹುಲ್ಲು ಸಿಗಲ್ಲ.
ಸಿಗುದಿಲ್ಲ.
ಬಾಳ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ಸಿಕ್ಸ್ ಮಂತ್ ಸಿಗ್ಬೋದು.
ಹಾ
ಸಿಕ್ಸ್ ಮಂತ್ಸ್ ಆದ್ಮೇಲೆ ಮತ್ತೆ ಹೊಳ್ಳಿ ನಾವು ಒಣ ಹೊಟ್ಟೆ ಮೇವು ಹಾಕ್ತಿವಲ್ಲ, ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ಟ್ರೇಸ್ ಮಿನರಲ್ಸ್ ದೊರೆಯೋದಿಲ್ಲ ಅವಕ್ಕೆ.
ಹಾ ಹಾ.
ಮತ್ತೆ ಕ್ಯಾಲ್ಸಿಯಂನು ನಾವು ಸಪ್ಲೈ ಸಪ್ಲೈ ಮಾಡಲ್ಲ ಅದಕ್ಕೆ.
ಆಮೇಲ್ರಿ ಸರ್, ಇನ್ನೊಂದ್ ಡೌಟ್, ಅದ ಕರು ಆಕಳ ಹಾಲ್ ಕೊಡುವಾಗ ಅಷ್ಟ ಫುಡ್ ಇಡ್ತಾರ್ರಿ.
ಹ್ಮ್
ಅದ ಗಬ್ಬಾದ ಟೈಮ್ನೊಳಗ ಅದಕ್ ಫುಡ್ ಕೊಡುದಿಲ್ಲ, ಹೊಟ್ಟ ಒಣ ಹೊಟ್ಟ ಮೇವು ಅಷ್ಟ ಕೊಡ್ತಾರ.
ಹ್ಮ್
ಅದ್ರಲಿಂದಾನು ಪ್ರಾಬ್ಲಮ್ ಆಗ್ತತನ್ರಿ ಸರ್?
ಹೌದು ಹೌದ್ರಿ ಮೇಡಮ್. ಅದು ಹೆಂಗಂದ್ರೆ ಫುಡ್ ಅಂತಂದ್ರೆ ಕಾನ್ಸಂಟ್ರೇಟ್ ಫೀಡ್ ಅಂತಂದ್ ಹೇಳ್ತೀವಿ ನಾವು.
ಹಾ
ಈಗ ದಾನಿ ಮಿಶ್ರಣ ಅಂತಂದ್ ಏನು ಕೆ ಎಂ ಎಫ್ ನಿಂದ ಅವು ಘಾಟೆ ಅವು ಬರ್ತಾವಲ್ಲ, ಅವನ್ನ ಏನೈತಿ ನಾವು ಒಂದ್ ಕೆಜಿ ಹಾಲು ಕೊಡ್ತಂದ್ರೆ ಅದು ಆ ಒಂದು ಅರ್ಧ ಕೆಜಿ ಇದು ದಾಣಿ ಮಿಶ್ರಣ ಹೆಚ್ಚಿಗೆ ಕೊಡ್ಬೇಕು ಅದಕ್ಕೆ.
ಹಾ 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 ಹ್ಮ್.
ಎವ್ರಿ ಒನ್ ಲೀಟರ್ ಮಿಲ್ಕ್ ನಾವು ಅರ್ಧ ಕೆಜಿ ಏನೈತಲ್ಲ ದಾಣಿ ಮಿಶ್ರಣ ಕೊಡ್ತಾ ಹೋಗ್ಬೇಕು.
ಹಾ.
ಮೇಂಟೆನೆನ್ಸ್ಗೆ ಒಂದ್ ಎರಡರಿಂದ ಎರಡೂವರೆ ಕೆಜಿ ಕೊಡ್ಬೇಕು.
ಹಾ.
ಮತ್ತೆ ಅದು ಹಾಲು ಜಾಸ್ತಿ ಮಾಡ್ತಾ ಹೋದ್ರೆ ಎವ್ರಿ ಎವ್ರಿ ಲೀಟರ್ ನಾವು ಅರ್ಧ ಕೆಜಿ
ಹಾ. ಒಂದ್ ಲೀಟರ್ಗೆ ಅರ್ಧ ಕೆಜಿ.
ಹಾ, ಹೌದೌದು, ಹಿಂಡಿ ಕೊಡ್ಬೇಕು ಮೇಡಮ್ ಅದಕ್ಕೆ. ಮತ್ತೆ ನಾವು ಯಾವಾಗಿದ್ರು ನಾವು ಹನ್ನೆರಡು ತಿಂಗಳನ್ನು ಹಸಿರು ಹುಲ್ಲು ಮೇಸಕ್ ಆಗಲ್ಲಲ್ಲ, ಅದಕ್ಕೆ ನಾವು ಅದಕ್ಕೆ ಟ್ರೇಸ್ ಮಿನರಲ್ಸ್, ಕ್ಯಾಲ್ಸಿಯಂ ಏನೈತಲ್ಲ ಓರಲ್ ರೂಟ್ ಆದ್ರೂ ಕೊಡ್ಲೇಬೇಕಾಗತ್ತೆ.
ಹೌದು.
ಅದು ಅದು ಕೊಟ್ಟಿದ್ದೆ ಆತೆ ಅಂದ್ರೆ ಅದು ಟೈಮ್ಲಿ ಹೀಟಿ ಬರೋದು ಮತ್ತೆ ಕನ್ಸೀವ್ ಆಗೋದು ಅದು ನಡೆದೇ ನಡೆಯುತ್ತೆ.
ಹ್ಮ್.
ಅದು ಅದೊಂದು ನಾವು ಪಾಲಿಸಬೇಕಾಗುತ್ತೆ.
ಆಮೇಲೆ ಫುಡ್ ಈಗ ಹಸಿ ಮೇವನ್ನ ಕೊಡಾಕತ್ರ ಹಸಿ ಮೇವನ್ನ ಕೊಡ್ತಾರ್ರಿ ಕಂಟಿನ್ಯೂ, ಒಣ ಮೇವನ್ನ ಕೊಡಾಕತ್ರ ಒಣ ಮೇವನ್ನ ಕೊಡ್ತಾರ್ರಿ. ಅದ ಹೆಂಗ್ರಿ ಅದನ್ನ ಹೆಂಗ್?
ಹಂಗಿಲ್ಲ ಮೇಡಮ್, ಅದು ನಾವು ಒಣ ಮೇವು ಒಂದು ದಿವಸಕ್ಕೆ ಹದಿನೈದರಿಂದ ಹದಿನೈದು ಕೆಜಿ ಕೊಟ್ಟರು ಸಾಕು ನಾವು ಒಣ ಮೇವು.
ಹಾ ರೀ.
ಬಟ್ ಒಂದು ಐದು ಕೆಜಿ ಆದ್ರೂ ಮಿನಿಮಮ್ ನಾವು ಆ, ಇದು ಹಸಿ ಮೇವು ಹದಿನೈದು ಕೆಜಿ ಕೊಡ್ಬೇಕು.
ಹಾ.
ಒಣ ಮೇವು ಮಿನಿಮಮ್ ಒಂದು ಐದು ಕೆಜಿ ಆದ್ರೂ ಕೊಡ್ಲೇಬೇಕು.
ಹ್ಮ್.
ಅದು ಈ ಈ- ಈ ಸೈಜ್ ಆಕಳ ಏನಿರುತ್ತಲ್ಲ, ಒಂದು ಇಪ್ಪತ್ತು ಇಪ್- ಹದಿನೈದರಿಂದ ಇಪ್ಪತ್ತು ಕೆಜಿ ಇದು ಮೇವು ತಿನ್ನತ್ತಂತಂದ್ರೆ ಹತ್ತು ಕೆಜಿ ಹಸಿ ಹಸಿ ಮೇವು ಕೊಡ್ಬೇಕು.
ಹಾ ರೀ. ಹಾ. ಹ್ಞೂ.
ಐದು ಕೆಜಿ ಏನೈತಲ್ಲ ಒಣ ಮೇವು ಕೊಡ್ಲೇಬೇಕು.
ಹಾ.
ಇಲ್ಲಾಂದ್ರೆ ಅದು ಒಳಗಡೆ ಡೈಜೆಷನ್ ಸರಿಯಾಗಲ್ಲ, ಅದು ಬೇದಿ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಒಣ ಮೇವು ಕೊಟ್ರೆ ಅದು ಸಗಣಿ ಅದೆಲ್ಲ ಕರೆಕ್ಟ್ ಆಗಿ ಇದಾಗಿ ತಾನೇ ಡೈಜೆಷನ್ ಆಗಿ ಹೊರಗಡೆ ಬರೋ ಚಾನ್ಸ್ ಇರುತ್ತೆ ಮೇಡಮ್. ಎರಡು ಎರಡು ಸರಿಯಾದ ಪ್ರಮಾಣದಲ್ಲಿ ಕೊಡಬೇಕು ಡೈಲಿ.
ಈಗ ನಮ್ ರೈತರ ಆಕಳ ತರಾಕ್ ಹೋಗಿರ್ತಾರ್ರಿ, ಅವ್ರಿಗೆ ಏನ್ ಸಜೆಷನ್ ಕೊಡ್ತೀರಿ ನೀವು? ಯಾವ ತರ ತಗೋರಿ ಅಂತ ಹೇಳಿ ಸಜೆಷನ್ ಕೊಡ್ತೀರಿ?
ಫಸ್ಟ್ ನಾವು ಅದು ಎಲ್ಲಾ ಟೀಟ್ಸ್ ಅಂತಾನೆ ಏನ್ ಹೇಳ್ತೀವಿ ಮೊಲೆಗಳು, ಅವು ಪೇಟೆಂಟ್ ಇದೆಲ್ಲ ನೋಡ್ಕೋಬೇಕು.
ಹಾ ರೀ. ಹ್ಮ್.
ಇದು ಮಿಲ್ಕ್ ವೇನ್ ಅಂತಂದು ಹೇಳ್ತೀವಿ ಮೇಡಮ್. ಇದು ಇಲ್ಲಿ ಮುಂದೆ ಬರುತ್ತಲ್ಲ, ಕೆಚ್ಚಲದಿಂದ ಇಲ್ಲಿ ಮುಂದ್ಗಡೆ ಹೋಗುತ್ತಲ್ಲ, ಅದು ಪ್ರಾಮಿನೆಂಟ್ ಇರಬೇಕು.
ಹಾ.
ಈ ತರ ಏನ್ ಕಾಣ್ತಾ ಇದೆಲ್ಲ ಈ ಆಕಳದಲ್ಲಿ, ಈ ತರ ಫುಲ್ ಪ್ರಾಮಿನೆಂಟ್ ಇರಬೇಕು.
ಹ್ಮ್.
ಅದು ಹಂಗಿತ್ತಂದ್ರೆ ಅದು ಹಾಲು ಜಾಸ್ತಿ ಕೊಡೋದು ರಾಸು ಅಂತಂದು ನಾವು ಕನ್ಸಿಡರ್ ಮಾಡ್ತೀವಿ.
ಹ್ಮ್.
ಮತ್ತೆ ಇದು ಚಪ್ಪೆ ಎಲುಬು ಅಂತಂದು ಏನ್ ಹೇಳ್ತೀವಲ್ಲ ಇಲ್ಲಿ, ಇದು ಚಪ್ಪೆ ಎಲುಬು ಇದು ವಿಸ್ತಾರ ಜಾಸ್ತಿ ಇರಬೇಕು.
ಹ್ಮ್. ಹ್ಮ್. ಹಾ.
ಎರಡು ಇದು ಪಿನ್ ಬೋನ್ ಅಂತ ಏನ್ ಹೇಳ್ತೀವಲ್ಲ, ಇದು ಮತ್ತೆ ಇದು ಅದು ಅದು ನಾಲ್ಕು ಬೋನದ್ದು ಏನು ಇದು ಡಯಾಮೀಟರ್ ಅಂತಂದು ಹೇಳ್ತೀವಲ್ಲ, ಅದು ಜಾಸ್ತಿ ಇರಬೇಕು.
ಹಾ. ಹಾ.
ಅಂದ್ರೆ ಕರು ಈಸಿಲಿ ಅದು delivery ಮಾಡುತ್ತೆ ಅಂತಂದು ನಾವು ಪ್ರೆಡಿಕ್ಟ್ ಮಾಡ್ತೀವಿ.
ಹಾ. ಹ್ಮ್.
ಮತ್ತೆ ಕೆಚ್ಚಲು ಕೆಚ್ಚಲು ಒಂದು ನೋಡ್ಬೇಕು ಮೇಡಮ್ ಇಲ್ಲಿ.
ಹಾ.
ಅದು ಸರಿ- ಸರಿಯಾದ ಪ್ರಮಾಣದಲ್ಲಿ ಎರಡು ಎರಡು ಕಡೆನೂ ಈಕ್ವಲ್ ಪ್ರಮಾಣದಲ್ಲಿ ಇದೆ ನೋಡ್ಬೇಕು ಅದು.
ಹಾ.
ಕೆಲವೊಂದಿಷ್ಟು ಆಕಳದ್ ಏನಾಗಿರ್ತಂದ್ರೆ
ಹಾ.
ಲಾಸ್ಟ್ ಟೈಮ್ ಕೆಚ್ಚಲು ಬಾವು ಬಂದು ಅದ್ ಮೊಲೆ ಬಾದಾಗಿರ್ತದ.
ಹ್ಮ್.
ಅದು ಬಾ ಅದು ಹೋಗಿತ್ತಂದ್ರೆ ಅದು ಮೇಲ್ಗಡೆ ಏರ್ಬಿಟ್ಟಿರ್ತದ, ಹಾಲೇ ಬರಲ್ಲ ಅದರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅದನ್ನು ನೋಡ್ಕೋಬೇಕು. ಮತ್ತೆ ಪೇಟೆನ್ಸಿ ನೋಡ್ಕೋಬೇಕು, ಮಿಲ್ಕ್ ವೇನು, ಮತ್ತೆ ಆಕಳದ್ದು ಹಿಂದಿನ ಕನ್ಫರ್ಮಿಟಿ ಏನಿರ್ತಲ್ಲ, ಮುಂದಿನ ಮುಂದಿನ ಗರ್ತ್ಕಿನ ಒಂದ್ ಸ್ವಲ್ಪ ಜಾಸ್ತಿ ಇರ್ಬೇಕು ಇದು ಹಿಂದೆ ಹಿಂದ್ಗಡೆ ಕೆಚ್ಚಲ್ ಕಡೆ.
ಹ್ಮ್. ಹ್ಮ್.
ಅದನ್ನ ನೋಡಿಬಿಟ್ಟು ನಾವು ಇದು ಮಾಡ್ಬೋದು. ಮತ್ತೆ ಬಾಯಲ್ಲಿ ಹಲ್ಲುಗಳು ಅಂತಂದಿರ್ತಾವ್ರಿ ಇನ್ಸಿಜರ್ಸ್, ಅದನ್ನ ನೋಡಿಬಿಟ್ಟು ಅದು ಏಜ್ ಏಜ್ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅದ್ರ ಮೇಲೇನೆ.
ಹ್ಮ್. ಹ್ಮ್.
ಅಂದ್ರೆ ಎಷ್ಟು ಸುಲದೈತಿ, ಇದು ಎಷ್ಟು ಕರು ಹಾಕಿರ್ಬೋದು ಅಂತಂದು ಆ ಹಲ್ಲುಗಳ ಇದ್ರ ಮೇಲೆ ನಾವು ಪ್ರೆಡಿಕ್ಟ್ ಮಾಡ್ತೀವಿ.
ಹ್ಮ್. ಹ್ಮ್.
ಎರಡು ಹಲ್ಲು ಇತ್ತಂದ್ರೆ ಇವು ಜೆರ್ಸಿ ಆಕಳುಗಳು ಒಂದೂವರಿಂದ ಎರಡು ವರ್ಷಕ್ಕೇನೆ ಹಲ್ಲು ಹಚ್ಚಿ ಬಿಡ್ತಾವ್ರಿ.
ಹ್ಮ್.
ಇನ್ಸಿಜರ್ಸ್ ಏನ್ ಪರ್ಮನೆಂಟ್ ಟೂತ್ ಬಂದ್ಬಿಡ್ತಾವ.
ಹ್ಮ್.
ಅದು ಎರಡು ಹಲ್ಲು ಇತ್ತಂದ್ರೆ ಒಂದೂವರೆಯಿಂದ ಎರಡು ವರ್ಷ ಅಂತಂದು ಕನ್ಸಿಡರ್ ಮಾಡ್ತೀವಿ.
ಹ್ಮ್.
ಅದೇ ತರ ಅವು ಫುಲ್ ಬಾಯ್ ಮಾಡಿ ಬಾಯ್ ಮಾಡಕಂತಂದ್ರೆ ಮೂರುವರೆಯಿಂದ ನಾಲ್ಕು ವರ್ಷ ಟೈಮ್ ತಗೋತಾವ್ರಿ ಮೇಡಮ್.
ಹ್ಮ್.
ನಮ್ಮ ಜವಾರಿ ದನ ಒಂದ್ ಸ್ವಲ್ಪ ಲೇಟ್ ಆಗಿನ ಹಲ್ಲಸ್ತವು, ಮೂರರಿಂದ ಮೂರುವರೆ ವರ್ಷಕ್ಕೆ ಹಲ್ಲಸ್ತವು.
ಹ್ಮ್ ಹೌದು. ಹ್ಮ್.
ಫುಲ್ ಬಾಯ್ ಮಾಡ್ಬೇಕಂದ್ರೆ ಐದರಿಂದ ಆರು ವರ್ಷ ತಗೊಳುತ್ತೆ ಮೇಡಮ್ ಅದು. ಹಾ, ಅದು ಎರಡಲ್ಲಿ ಇರ್ಬೇಕ್ರಿ ಈಗ ಅದು.
ಹ್ಮ್.
ಹಾ ಹಾ ಸರಿ ತಗೋರಿ ಅಮ್ಮಾರ.
ಆಕಳದೊಳಗ ಬೆಸ್ಟ್ ತಳಿ ಅಂತ ಯಾವ ಹೇಳ್ತೀರಿ ಸರ್? ಇದ್ರೊಳಗ ನಮಗ್ ಇವ್ ಇಷ್ಟ ಅದಾವ್ರಿ, ಇವ್ ಇಷ್ಟ ಅದಾವು, ಆಮೇಲೆ ಒಂದ್ ಗೀರ್ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಯಾವ್ದ್ ಬೆಸ್ಟ್ ತಳಿ ಅಂತ ನೀವ್ ಅಂತೀರಿ ಹಾಲಿನ ಬಗ್ಗೆ, ಪ್ರೋಟೀನ್ ಆಕಳದ?
ಈಗ ನಾವು ಎರಡು ವಿಧ ಮಾಡ್ತೀವಿ ಮೇಡಮ್. ನಾವು ಒಂದು ಕ್ವಾಂಟಿಟಿ ಅಂತಂದು ಒಂದು ಕನ್ಸಿಡರ್ ಮಾಡ್ತೀವಿ, ಕ್ವಾಲಿಟಿ ಆಫ್ the milk ಅಂತಂದು ಇನ್ನೊಂದು ಕನ್ಸಿಡರ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ನಮಗೆ ಕ್ವಾಂಟಿಟಿ ಅಂತಂದು ಬೇಕಾಯ್ತಂದ್ರೆ ಕ್ರಾಸ್ ಬ್ರೀಡ್ಸ್ಗೆ ಹೋಗ್ಬೇಕು.
ಹ್ಞೂ.
ನಮಗೆ ಕ್ವಾಲಿಟಿ ಹಾ ಕ್ವಾಂಟಿಟಿ ಅಂತಂದ್ರೆ ಜರ್ಸಿ ಅದು ನಾಲ್ಕರಿಂದ ಐದು ಐದು ಲೀಟರ್ ಕೊಡುತ್ತೆ ಮೇಡಮ್ ಅದು.
ಜಾಸ್ತಿ ಕ್ವಾಂಟಿಟಿ ಕೊಡ್ತತ್ರಿ ಹಾಲು. ಹ್ಮ್. ಐದ್ ಲೀಟರ್, ಐದ್ ಆರ್ ಲೀಟರ್ ಮಟ ಕೊಡುತ್ರಿ.
With four point five to five percent fat ಕೊಡುತ್ತೆ ಅದು.
ಹ್ಮ್ ಹ್ಮ್.
ಇವು ಎಚ್ ಎಫ್ ಏನು ಹೇಳ್ತೀವಲ್ಲ, ಹತ್ತರಿಂದ ಹನ್ನೆರಡು ಲೀಟರ್ ಕೊಡ್ತೇವೆ ಇವು.
ಹ್ಮ್. ಹ್ಮ್.
ಇವು ಮೂರುವರೆಯಿಂದ ನಾಲ್ಕು ಲೀಟರ್ ಅಷ್ಟೇ ಫ್ಯಾಟ್ ಪರ್ಸೆಂಟ್ ಕೊಡೋದು, ಅದಕ್ಕೆ ಜಾಸ್ತಿ ಹೋಗೋದೇ ಇಲ್ಲ.
ಹ್ಮ್. ಹ್ಮ್.
ನೀರಿನ ಅಂಶ ಜಾಸ್ತಿ ಇರುತ್ತೆ ಮೇಡಮ್ ಇದರಲ್ಲಿ.
ಹ್ಮ್.
ಇನ್ನು ನಮ್ದು ಇಂಡಿಜಿನಸ್ ಬ್ರೀಡ್ ಏನ್ ಹೇಳ್ತೀವಲ್ಲ, ಗಿರ್ ಆಗಿರ್ಬೋದು, ಹಳ್ಳಿಕಾರ್ ಇರ್ಬೋದು, ಇದು ಕಿಲಾರಿ ಇರ್ಬೋದು, ಅಮೃತ್ ಮಹಲ್, ಇವೆಲ್ಲ ಏನಿದಾವಲ್ಲ ಹಾಲು ಕಡಿಮೆ ಕೊಡ್ತೇವೆ, ಬಟ್ ಅದರಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಹ್ಮ್. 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 ಹ್ಮ್.
ಮತ್ತು ಅದು ಬೀಟಾ ಲ್ಯಾಕ್ಟಮ್ ಮಿಲ್ಕ್ ಮಿಲ್ಕ್ ಅಂತೇನು ಹೇಳ್ತೀವಿ, ಅದು ಅದ್ರದ್ದು ಒಂದ್ ಸ್ವಲ್ಪ ಗುಣ ಅದರಲ್ಲಿ ಇರುತ್ತದು.
ಹ್ಮ್. ಹ್ಮ್.
ಈಗ ಕಾನ್ಸೆಪ್ಟ್ ಬಂದಿರೋದು ಅದು, ಮೊದ್ಲೇನಿರ್ಲಿಲ್ಲ.
ಹ್ಮ್. ಹ್ಮ್.
ಅದು ಬಂದ ಮೇಲೆ ಮತ್ತೆ ಒಳ್ಳೆ ಇಂಡಿಜಿನಸ್ ಬ್ರೀಡ್ಸ್ ಮೇಲೆನೆ ನಮ್ಮ ರೈತರು ಮನ ಒಲಿಸ್ತಾ ಇದ್ದಾರೆ.
ಹ್ಮ್.
ಅದು ನಮಗೂ ಒಂದು ಖುಷಿ ವಿಚಾರ.
ಹ್ಮ್.
ಆ ಇದರಲ್ಲಿ ಸ್ವಲ್ಪ ಗಿರ್ ಆಕಳದ್ದು ಒಂದ್ ಸ್ವಲ್ಪ ಹಿಂಡಬೇಕಾದ್ರೆ ಕನ್ಸೆಪ್ಷನ್ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇದೆ ಮೇಡಮ್, ಅಷ್ಟೊಂದು ಏನಿಲ್ಲ.
ಹಾ, ಪ್ರಾಬ್ಲಮ್ ಐತ್ ಸರ್. ಹ್ಞೂ. ಅದಕ್ಕ ಇವನ್ ಸ್ಟ್ಯಾಂಡ್ ಹಾಕಾಕತ್ತಾರ ಸರ್ ಈಗ ಮತ್ತ.
ಅದು ಮೆಡಿಸಿನಲ್ ಮೆಡಿಸಿನಲ್ ವ್ಯಾಲ್ಯೂ ಇದೆ ಮೇಡಮ್ ಅದರ ಮಿಲ್ಕ್ ಅಲ್ಲಿ, ಅದೇನ್ ಸಮಸ್ಯೆ ಏನಲ್ಲ.
ಹಾ, ಹ್ಞೂ ಹ್ಞೂ. ಹ್ಮ್.
ನಮ್ಮ ಹಳ್ಳಿಕಾರು ಕಿಲಾರಿ ಇವು ಬೆಸ್ಟ್ ಮಿಲ್ಕ್ ಕೊಡೋದು.
ಹ್ಞೂ.
ಈಗ ಅಕಸ್ಮಾತ್ ಏನಾದ್ರು ಮಗು ಏನಾದ್ರು ತೀರ್ಕೊಂಡ್ರೆ delivery ಟೈಮ್ ಅಲ್ಲಿ ಬೆಸ್ಟ್ ಸಬ್ಸ್ಟಿಟ್ಯೂಟ್ ಅಂದ್ರೆ ಏನು, ಜವಾರಿ ಆಕಳದ ಹಾಲು ಕುಡಿಸ್ತಾರೆ ಮಗುವಿಗೆ.
ಹ್ಞೂ. ಹ್ಞೂ ರೀ. ಹೌದು. ಹೌದು ಸರ್.
ಅಷ್ಟೊಂದು ಒಂದು ಅಮೃತಕ್ಕೆ ಸಮಾನ ಅಂತಂದು ನಾವು ಕನ್ಸಿಡರ್ ಮಾಡ್ತೀವಿ ಮೇಡಮ್.
ಹಾಂ, thank you sir, ಭಾಳ ಮಾಹಿತಿ ಕೊಟ್ರಿ ನಮ್ಮ ರೈತರಿಗೆ. Thank you so much ರೀ. ಹಾಂ, ಹೇಳ್ರಿ first.
Doctor Vineetha, veterinary officer, Shishnahalli ಇದರಲ್ಲಿ ಇರ್ತೀವಿ.
ಹಾಂ.
ನನ್ನ ಹೆಸರು doctor ಶಿವಸಾಗರ್ ಚವ್ಹಾಣ್ ಅಂತ.
ಹಾಂ.
ನಾವು ಆಂಬುಲೆನ್ಸ್ doctor ಇದ್ದೀನಿ, ಅಣ್ಣಿಗೇರಿಯಲ್ಲಿ ವರ್ಕ್.
ಹಾಂ. ಹಾಂ.
ಇವರೆಲ್ಲ ನಮ್ಮ ಸಿಬ್ಬಂದಿ ಮೇಡಮ್ ಅವರು.
ಹ್ಞೂ ರೀ.
ಇವರು ತುಪ್ಪದವರು ಇಲ್ಲೇ ಕೊಂಡಿಕೊಪ್ಪಕ್ಕೆ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾರೆ.
ಹ್ಞೂ. ಹ್ಞೂ.
ಅವರು ಹಳ್ಳಿಕೆರೆ ಇರ್ತಾರೆ ಮೇಡಮ್ ಅವರು.
ಹ್ಞೂ ರೀ.
ಅವರು ಅಲ್ಲೇ ಅಟೆಂಡರ್ ಆಗಿ ಕೆಲಸ ಮಾಡ್ತಾರೆ ಕೊಂಡಿಕೊಪ್ಪದಲ್ಲಿ.
ಹಾಂ. ಹ್ಞೂ.
ಇವರೆಲ್ಲ ಮೊಬೈಲ್ ಇವರು ಇವ್ರು ಬಸಾಪುರವ್ರು ಮೊದ್ಲು ಇಲ್ಲೇ ಇದ್ರು ಮೇಡಮ್ ಅವರು ಕೊಂಡಿಕೊಪ್ಪಕ್ಕೆ.
ಹ್ಞೂ. ಹಾಂ, ಇಲ್ಲಿ ಪರಿಚಯ ಅದಾರಿ ಸರ್.
ಈಗ ಹಳ್ಳಿಕೆರೆಗೆ ಹೋದ್ರು, ಮತ್ತೆ ಅಲ್ಲಿಂದ ಈಗ ಅಣ್ಣಿಗೇರಿಗೆ ಅಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ ಮೇಡಮ್.
ಸರ್, ನೀವು ಮಾತಾಡ್ರಿ.
ಇಲ್ಲ, ಮಾತಾಡಿ
ಹಾಂ, ಮಾತಾಡ್ರಿ sir. Thank you so much ರೀ. ಭಾಳ ನಮ್ಮ ಗ್ರಾಮಕ್ಕೆ ಬಂದು ಭಾಳ ಮಾಹಿತಿ ಹೇಳ್ಕೊಟ್ರಿ ಎಲ್ಲಾರ್ಗಿನು. Thanks ರೀ. ನಮ್ಮ ಕಡೆಯಿಂದ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದನೂ thanks ಹೇಳ್ತೇವ್ರಿ.
Thank you madam.